ನಮಸ್ಕಾರ. ನಾ ಯಾವಾಗ ಕಲ್ಲಪ್ಪಣ್ಣನ ಅಂಗಡಿಗೆ ಹೋಗ್ತಿದ್ನಲ್ಲ, ಯಾವಾಗ ಹೋಗ್ಲಿ ಕಲ್ಲಪ್ಪಣ್ಣ ಒಂದಿಲ್ಲ ಒಂದು ಕೆಲಸದಾಗ ತೊಡಗಿರ್ತಿದ್ದ. ಆತ ಖಾಲಿ ಕುಂತದ್ದೇ ಇಲ್ಲ. ನನ್ ಕೂಡ ಮಾತಾಡ್ಬೇಕಿದ್ರು ಕೂಡ ಏನೋ ಒಂದು ಕೆಲಸ ಮಾಡ್ಕೊಂತ ನನ್ ಕೂಡ ಆತ ಮಾತಾಡ್ತಾ ಇದ್ದ. ಮಾತಾಡುವ ಸಂದರ್ಭದಲ್ಲಿಯೂ ಕೂಡ ಕೈಯಾಗ ಒಂದು ಕೆಲಸ ಇರ್ತಿತ್ತು ಆತ. ಮಾತಾಡುವುದೇ ಒಂದು ಕೆಲಸ ಆಗ್ತಿರ್ಲಿಲ್ಲ ಆತ. ಅದನ್ನು ಗಮನಿಸಿ ನಾನು ಒಂದಿನ ಕಲ್ಲಪ್ಪನ ಕೇಳಿದೆ, ಏನು ಅಣ್ಣ ಈ ಪರಿ ದುಡಿತಲ್ಲ, ಇಷ್ಟು ಯಾಕೆ ದುಡಿಬೇಕು? ಈಗ ಸ್ವಲ್ಪ ವಯಸ್ಸಾಗ್ಯದ, ಸುಮ್ಮನೆ ಆರಾಮ್ ಕುಂದ್ರು, ಸ್ವಲ್ಪ ನೀವು ಕುಂದ್ರು, ಕುಂತು ವ್ಯಾಪಾರ ಮಾಡು, ಎಷ್ಟ್ ಹಾಕೋದು ಹಾಕೋದ, ಇಷ್ಟು ಬಡದಾಡಿ ಇಷ್ಟು ತ್ರಾಸ ತಗೊಂಡು ಯಾಕೆ ಕೆಲಸ ಮಾಡ್ತಿ? ಮತ್ ನೀ ಹೇಳ್ತಿದೀನಿ ಏನು ಹೊತ್ಕೊಂಡು ಹೋಗೋದೇನೂ ಇಲ್ಲ, ಇಲ್ಲೇ ಬಿಟ್ಟು ಹೋಗೋದಾತ ಅಂತೆಲ್ಲ ಕೇಳ್ತಿದಿ, ಮತ್ತೆ ಇಷ್ಟೇ ಯಾಕೆ ಬಡ್ದಾಡಕತ್ತಿದಿ ಅಂತ ನಾನು ಕಲ್ಲಪ್ಪನಿಗೆ ಪ್ರಶ್ನೆ ಮಾಡಿದೆ. ಕಲ್ಲಪ್ಪಣ್ಣ ಹೇಳ್ತಾನ, ನೋಡೋ ತಮ್ಮ, ನನಗೆ ಕೆಲಸ ಅನ್ನೋದು ಅದು ಶ್ರಮ ಅಲ್ಲ, ಅದು ನನಗ ಭಾರ ಅನ್ಸಲ್ಲದು. ಕೆಲಸ ಅನ್ನೋದು ನನಗ ಖುಷಿ ಕೊಡ್ತದ, ನನಗ ಆನಂದ ಕೊಡ್ತದ. ನಾನು ಖಾಲಿ ಕುಂತ್ರೆ ನನಗೆ ಬೇಸರ ಆಗ್ತದ, ಖಾಲಿ ಕುಂತ್ನೆ ಅಂದ್ರೆ ನನಗೆ ತ್ರಾಸ ಆಗ್ತದ. ಯಾವ್ದಾರ ಒಂದು ಕೆಲಸದಾಗ ಇದನ್ನ ತೊಡಗಿಸ್ಕೊಂಡಿದ್ದೀನಿ ಅಂದ್ರೆ ನನಗ ನೋವು ಅನ್ನುವುದೇ ಗೊತ್ತಾಗೋದಿಲ್ಲ, ಬರೀ ಖುಷಿ ಇರ್ತದ. ಆ ಕೆಲಸದಲ್ಲಿ ನಾನು ಮುಳುಗಿ ಹೋಗ್ತೀನಿ, ಅದರಿಂದ ನಾನು ಖುಷಿ ಇರ್ತದ. ಅದಕ್ಕೆ ನಾನು ಕೆಲಸ ಮಾಡ್ತೀನಿ. ನಿಮ್ಮ ಕಣ್ಣಿಗೆ ನಮಗೆ ಭಾಳ ತ್ರಾಸ ತೊಗೊಂಡು ಕೆಲಸ ಮಾಡಕತ್ತೀನಿ ನಂಗೆ ಅನಿಸ್ತು, ಆದ್ರೆ ನನಗೆ ಅದರಿಂದ ಏನೂ ತ್ರಾಸಿಲ್ಲ. ಮತ್ತ ನನ್ನ ದೇಹಕ್ಕೆ ಒಂದಿಟ್ಟು ವ್ಯಾಯಾಮ ಆಗ್ತದೆ, ದೇಹಕ್ಕೊಂದಿಷ್ಟು ಶಕ್ತಿ ಸಿಕ್ತು. ಕೆಲಸ ಮಾಡೋದ್ರಿಂದ ದೇಹ ಬಲವಾಗ್ತದ, ಸುಮ್ ಕುಂದ್ರೋದ್ರಿಂದ ದೇಹ ದುರ್ಬಲ ಆಗ್ತದ. ಇದು ದೇಹ ಇರೋದೇ ಕೆಲಸ ಮಾಡೋ ಸಲುವಾಗಿ. ನಾವು ಕೆಲಸ ಮಾಡ್ಕೊಂತಿದ್ದೇವಂದ್ರ ದೇಹ ಮತ್ತಿಷ್ಟು ಗಟ್ಟಿ ಆಗ್ತದ. ಎಷ್ಟು ದೇಹದಿಂದ ದುಡಿಮೆ ಆಗ್ತದ ಅಷ್ಟು ದೇಹ ಬಲಿಷ್ಠ ಆಗ್ತದ. ಅದಕ್ಕೆ ಶ್ರಮಿಕರ ದೇಹ ನೋಡ್ರಿ ಗಟ್ಟಿಯಾಗಿರ್ತದ. ಶ್ರೀಮಂತರ ದೇಹ ನೋಡ್ರಿ ನೆತ್ತಗೆ ನೂರೆಂಟು ರೋಗ ಕೂಡಿರ್ತಾವ ಅನ್ನೋ ಮಾತು ಕಲ್ಲಪ್ಪನ ಹೇಳ್ದ.
ಅದ್ರ ಜೊತೆಗೆ ಆತ ಬಹಳಷ್ಟು ಹೇಳ್ತ ಹೊಸ ಆತನ ಮಾತನ್ನ ಹೇಳ್ಬೇಕಂದ್ರೆ ಆಗೋದಿಲ್ಲ ನನಗೆ, ನನ್ನ ಮಾತಿನ ಮೂಲಕ ಹೇಳ್ತೀನಿ. ಕಲ್ಲಪ್ಪನ ಹೇಳಿದ್ ಏನಂದ್ರ, ನಾವು ಕೆಲಸ ಮಾಡೋದು ರೂಢಿ ಮಾಡ್ಕೊಳ್ಳೇಬೇಕಂತ. ನಾವು ಎಷ್ಟು ಕೆಲಸ ಮಾಡೋದು ರೂಢಿ ಮಾಡ್ಕೊಳ್ತೀವಿ ಅಷ್ಟು ನಮ್ಮ ಸಮಯ ಸಾರ್ಥಕ ಆಗ್ತದೆ. ನಾವು ಅನಾವಶ್ಯಕ ವಿಚಾರಗಳಿಂದ ದೂರ ಇರ್ತೀವಿ ಮತ್ತು ನಮ್ಮ ಬದುಕು ಸುಂದರ ಆಗ್ತದ. ಎಷ್ಟೆಷ್ಟು ಕೆಲಸ ಮಾಡ್ತಾ ಹೋಗ್ತೀವಿ, ಕೆಲಸ ಮಾಡೋದು ಒಂದು ಚಟ ಅಂತದ. ಅದು ಅವು ಚಟ ಹಾಕೋದಕ್ಕಿಂತ ಕೆಲಸ ಮಾಡೋ ಚಟ ಹಾಕೋದಕ್ಕಂತ. ಸುಮ್ಮ ಖಾಲಿ ಕುಂದ್ರದಲ್ಲ, ಒಟ್ಟು ಏನಾರ ಒಂದು ಕೆಲಸ ಮಾಡ್ತಾ ಇರೋದು, ಅದು ನಮ್ದಾಗ್ಲಿ ಮತ್ತೊಬ್ಬರದಾಗ್ಲಿ ಕೆಲಸ ಮಾಡ್ತಾನೇ ಇರೋದು. ಅದರಿಂದ ಗಳಿಕೆ ಆಗ್ಲಿ ಆಗದೆ ಇರ್ಲಿ, ಕೆಲಸ ಮಾಡ್ತಾನೇ ಇರೋದು. ಆ ರೀತಿ ಒಂದು ಚಟ ಹಾಕೊಂಡ್ಬಿಡೋದು. ಈ ರೀತಿ ಒಂದು ಚಟ ಹಾಕೊಂಡೇವಂದ್ರ ನಾವು ಸದಾ ಕೆಲಸದಲ್ಲಿ ತೊಡಗತ್ತೀವಿ, ನಮ್ಮ ಮನಸ್ಸು ಆ ಕೆಲಸದಲ್ಲಿ ಮುಳುಗಿರ್ತದ, ಇತರ ವಿಚಾರಗಳ ಕಡೆಗೆ ಗಮನ ಹೋಗೋದಿಲ್ಲ. ಮತ್ತು ಆ ಕೆಲಸದಿಂದ ಒಂದಿಷ್ಟು ಆದಾಯ ಬಂದೇ ಬರ್ತದ. ಆ ಆದಾಯದಿಂದ ನನ್ನ ಸೌಲಭ್ಯ ಹೆಚ್ಚಿಗೆ ಆಗ್ತದ ಮತ್ತು ದೇಹ ದಣಿತದ. ದಣದ ದೇಹಕ್ಕೆ ಸರಿಯಾದ ಆಹಾರ ಜೀರ್ಣ ಆಗ್ತದ, ಸರಿಯಾದ ನಿದ್ರೆ ಬರ್ತದ. ಸರಿಯಾದ ಆಹಾರ ಜೀರ್ಣ ಆಗಿ ಸರಿಯಾದ ನಿದ್ರೆ ಬಂತು ಅಂದ್ರೆ ಸರಿಯಾದ ಆರೋಗ್ಯ ಸಿಗ್ತದ. ಮತ್ತು ದೇಹಕ್ಕೆ ರೋಗಗಳ ಭಯ ಇರೋದಿಲ್ಲ. ಎಲ್ಲೋ ಅಪರೂಪಕ್ಕೊಮ್ಮೆ ರೋಗಗಳು ಬರ್ತಾವ. ಯಾಕಂದ್ರೆ ಯಾರು ನಿರಂತರವಾಗಿ ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾರ ಅವ್ರು ರೋಗದಿಂದನೂ ದೂರ ಇರ್ತಾರೆ. ಮತ್ತು ಅನಾವಶ್ಯಕ ವಿಚಾರಗಳಿಂದ ಅವರು ಬಗ್ಗೆ ಮಾತಾಡೋದ್ರಿಂದನೂ ಕೂಡ ಅವರು ದೂರ ಇರ್ತಾರೆ. ಅವ್ರವ್ರ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ಜಗಳನೇ ಬರಲ್ಲ. ಜೀವನ ಸುಂದರ ಆಗ್ಲಿಕ್ಕೆ ಒಂದು ಸರಳವಾದ ದಾರಿ ಅಂದ್ರೆ ಕಾಯಕ. ಅದೇ ಕೈಲಾಸ ಅಂತ ಹೇಳ್ಬಿಟ್ಟ ನಮ್ಮ ಶರಣದು, ಕಾಯಕವೇ ಕೈಲಾಸ. ಯಾಕಂದ್ರ ಕೈಲಾಸದಲ್ಲಿರ್ತಕ್ಕಂಥ ಆನಂದವನ್ನ ನಮ್ಗೆ ಕೆಲಸದಲ್ಲಿ ಸಿಗಕ್ ಶುರುವಾತು. ನಾವು ಕೆಲಸವನ್ನ ಸಂಪೂರ್ಣ ಮನಸ್ಸಿನಿಂದ ಮಾಡ್ದೇವಂತಂದ್ರ, ಸಂಪೂರ್ಣವಾದ ಮನಸ್ಸಿನಿಂದ ನಾವು ಕೆಲಸ ಮಾಡಕ್ ತೊಡಗಿಸ್ಕೊಂಡೇವಂದ್ರ ಕೈಲಾಸದಲ್ಲಿ ಏನ್ ಸಿಗ್ಬೇಕಾದ ಆನಂದ ಸೌಲಭ್ಯಗಳು ಎಲ್ಲವೂ ಇಲ್ಲೇ ಭೂಮಿ ಮೇಲೆ ಸಿಗಕ್ ಶುರುವಾತವು. ಆ ರೀತಿಯಾದಂತ ಒಂದು ಸೌಲಭ್ಯವನ್ನು ಪಡ್ಕೊಳ್ಳಲಿಕ್ಕೆ ಇರ್ತಕ್ಕಂಥ ಸರಳವಾದ ಸುಂದರವಾದ ದಾರಿ ಅಂದ್ರೆ ಕಾಯಕ. ನಮ್ ಕೆಲಸ ಏನದ, ನಮ್ ಕಾಯಕ ಏನದ, ಅದನ್ನ ಮಾಡ್ತಾ ಹೋಗ್ಬೇಕು. ಆದ್ರೆ ನಾವು ಮಾಡುವ ಕಾಯಕದಲ್ಲಿ ಶ್ರುತಿ ಇರಬೇಕು. ಅದರಿಂದ ನಮಗೂ ಒಳ್ಳೇದಾಗಬೇಕು, ಮತ್ತೊಬ್ಬರಿಗೂ ಒಳ್ಳೇದಾಗಬೇಕು. ಮತ್ತೊಬ್ಬರಿಗೂ ಒಳ್ಳೇದಾಗ್ಲಿಲ್ಲ ಅಂದ್ರೂ ಸರಿ, ನಮ್ಗೆ ಒಳ್ಳೇದಾಗ್ತಿತ್ತು ಅಂದ್ರೆ ನಾವು ಮಾಡೇ ಮಾಡ್ತೀವಿ. ಆದ್ರೆ ಮತ್ತೊಬ್ಬರಿಗೆ ಅದರಿಂದ ಕೆಟ್ಟ ಆಗ್ಬಾರ್ದು.
ಅದು ಕಾಯಕ ಶುದ್ಧತೆಯನ್ನು ನಾವು ಸದಾ ಕಾಪಾಡ್ಕೊಂಡಿರ್ಬೇಕು. ಈ ಕಾಯಕ ಶುದ್ಧತೆಯನ್ನು ಕಾಪಾಡ್ಕೊಂಡು ನಾವು ನಿರಂತರವಾಗಿ ಕೆಲಸ ಮಾಡೋದನ್ನ ನಮ್ಮ ಮನಸ್ಸಿಗೆ ನಾವು ರೂಢಿ ಮಾಡಿಸ್ಬಿಟ್ಟೆವು ಅಂತಂದ್ರ ಮೊದಲು ಮೊದಲು ಮನ್ಸು ಮಾತು ಕೇಳಲ್ಲ, ಕೆಲಸ ಮಾಡಕ್ ವಲ್ಲ ಅಂತದ. ಅದನ್ನ ನಾವು ರೂಢಿ ಮಾಡಿಸ್ಬೇಕು. ರೂಢಿ ಮಾಡಿಸ್ದೇವು ಅಂದ್ರೆ ಮುಂದೆ ಕೆಲಸ ಇರಲಿಲ್ಲ ಅಂದ್ರೆ ಚಡಪಡಿಸಕ್ ಶುರು ಆಗ್ತದ ಮನಸ್ಸು. ಅದಕ್ಕೆ ಏನಾದ್ರೂ ಒಂದು ಕೆಲಸ ಬೇಕು. ಅವಾಗ ಅದಕ್ಕೆ ಆನಂದದಿಂದ ಇರಕ್ ಶುರು ಆಗ್ತದ. ಕಲಪಣ್ಣನಂತೆ ನಾವು ಕೆಲಸ ನಮ್ದೇ ಇರ್ಬೋದು, ಮಂದಿದೇ ಇರ್ಬೋದು, ಯಾರದೇ ಇರಲಿ ಮಾಡಿಕೊಟ್ಟಾಗ ನಮ್ಮ ಕೆಲಸ ಆದ್ರೆ ಅದನ್ನ ನಮ್ಗೆ ಲಾಭ ಆಗಿತ್ತು. ಮಂದಿಗೆ ಮಾಡಿಕೊಟ್ಟಾಗ ಅದು ಅವ್ರಿಗೆ ಲಾಭ ಆಗಿರ್ತದ. ಮುಂದೆ ಯಾವಾಗೋ ಅದ್ರ ಪ್ರತಿಫಲ ನಮ್ಗೆ ಸಿಕ್ಕೇ ಸಿಕ್ತು. ಅದಕ್ಕೆ ನಾವು ಉತ್ತಮ ಕೆಲಸಗಳನ್ನ ನಮ್ಮನ್ನ ನಾವು ತೊಡಸ್ಕೊಂಡ್ಬಿಡಬೇಕು. ಅನಾವಶ್ಯಕ ದುಶ್ಚಟಗಳಿಂದ ದೂರ ಇರ್ತೀವಿ, ದುರಾಲೋಚನೆಗಳಿಂದ ದೂರ ಇರ್ತೀವಿ, ಆಮೇಲೆ ಅನಾರೋಗ್ಯದಿಂದ ದೂರ ಇರ್ತೀವಿ. ಧನ್ಯವಾದಗಳು.